ಎಣ್ಣೆ ಬೇಕು ಅಣ್ಣ, ಎಣ್ಣೆ ಬೇಕು ಅಣ್ಣ.
ನೆಲಮಂಗಲದಲ್ಲಿ ನೂತನ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅಭಿನಂದನಾ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿದ್ದು, ಕಾರ್ಯಕ್ರಮದ ನಂತರ ಸಾವಿರಾರು ಜನರಿಗೆ ಸಾಮೂಹಿಕವಾಗಿ ಮದ್ಯ ಸರಬರಾಜು ಮಾಡುತ್ತಿರುವ ವಿಡಿಯೋಗಳು ವೈರಲ್ ಆಗಿವೆ. ನೆಲಮಂಗಲ ಬಿಜೆಪಿ ಮತ್ತು ಜೆಡಿಎಸ್ ಸಂಯುಕ್ತವಾಗಿ ಏರ್ಪಡಿಸಿದ್ದ ನೂತನ ಸಂಸದರ ಅಭಿನಂದನಾ ಕಾರ್ಯಕ್ರಮಕ್ಕೆ ನೆಲಮಂಗಲ ಸುತ್ತಮುತ್ತಲಿನಿಂದ ಸಾವಿರಾರು ಜನ ಭಾಗವಹಿಸಿದ್ದು, ಕಾರ್ಯಕ್ರಮ ಮುಗಿದ ನಂತರ ಭರ್ಜರಿ ಬಾಡೂಟದ ಜೊತೆಗೆ ಮದ್ಯವನ್ನು ಪೂರೈಸಲಾಗಿದೆ. ರಾಜಾರೋಷವಾಗಿ ಪೊಲೀಸರ ಸಮ್ಮುಖದಲ್ಲಿ ಸಾಲಿನಲ್ಲಿ ನಿಂತು ಮದ್ಯ ತೆಗೆದುಕೊಳ್ಳುತ್ತಿರುವುದು ಅಚ್ಚರಿ ಮೂಡಿಸಿದೆ. ಆದರೆ ಸಂಘಟಕರು ಅಬಕಾರಿ ಇಲಾಖೆಯಿಂದ ಸಿಎಲ್ 5 ಅಡಿ ಮದ್ಯ ವಿತರಣೆಗೆ ಅನುಮತಿಯನ್ನು ಪಡೆದೇ ಮಾಡಿದ್ದು, ಯಾವುದೇ ರೀತಿ ಕಾನೂನು ಉಲ್ಲಂಘಿಸಿಲ್ಲ ಎಂಬುದು ಸಂಘಟಕರ ಮಾತಾಗಿದೆ. ENEWS TV bureau, Chikkaballapur.
ಎಣ್ಣೆ ಬೇಕು ಅಣ್ಣ, ಎಣ್ಣೆ ಬೇಕು ಅಣ್ಣ.